ಭಾಗಾಕಾರ ಲೆಕ್ಕಗಳು. ಮೊದಲ ಲೆಕ್ಕ ಹದಿನೆಂಟರಿಂದ ಮುನ್ನೂರ ಇಪ್ಪತ್ನಾಲ್ಕನ್ನು ಭಾಗಿಸಬೇಕು.
ಹದಿನೆಂಟು ಎಷ್ಟಲಿ ಮೂವತ್ತೆರಡು, ಹದಿನೆಂಟು ಒಂದಲಿ ಹದಿನೆಂಟು, ಹದಿನೆಂಟು ಎರಡಲಿ ಮೂವತ್ತಾರು.
ಮೂವತ್ತಾರು ಜಾಸ್ತಿ ಆಗ್ತದೆ. ಇಲ್ಲಿ ಎಷ್ಟಿದೆ? ಮೂವತ್ತೆರಡು ಇದೆ. ಆದ ಕಾರಣ ಹದಿನೆಂಟು ಒಂದ್ಲಿ ಹದಿನೆಂಟು, ಮೂವತ್ತಾರಿಗಿಂತ ಕಮ್ಮಿ ತಗೊಂಡಿದ್ದೇನೆ. ಮೈನಸ್ ಎರಡರಿಂದ ಎಂಟು ಕಳೀಲಿಕ್ಕಾಗಲ್ಲ, ಈಚೆಯಿಂದ ಕೊಡಿ. ಹನ್ನೆರಡರಿಂದ ಎಂಟು ಕಳೆದಾಗ ಎಷ್ಟು? ನಾಲ್ಕು. ಇಲ್ಲಿ ಎಷ್ಟು ಉಳಿದಿದೆ? ಎರಡು. ಎರಡರಿಂದ ಒಂದು ಕಳೆದಾಗ ಒಂದು. ಮೇಲಿನ ಸಂಖ್ಯೆನ ಕೆಳಗೆ ತಗೊಳ್ಳಿ. ಹದಿನೆಂಟು ಎಷ್ಟಲಿ ನೂರ ನಲವತ್ತ್ನಾಲ್ಕು. ಹದಿನೆಂಟು ನೋಡ್ಕೊಳ್ಬೇಕು. ಹದಿನೆಂಟು ಏಳು ಎಷ್ಟಾಗ್ತದೆ? ಏಳೆಂಟ್ಲಿ ಐವತ್ತಾರು, ಐದು ಕ್ಯಾರಿ, ಏಳೊಂದು ಏಳು ಕೂಡಿಸು ಐದು ಹನ್ನೆರಡು, ನೂರಿಪ್ಪತ್ತಾರು. ಇಲ್ಲಿ ನೂರ ನಲವತ್ತ್ನಾಲ್ಕಿದೆ. ಆಗ ಹದಿನೆಂಟು ಎಂಟ್ಲಿ ನೋಡಿ, ಎಂಟೆಂಟ್ಲಿ ಅರವತ್ತ್ನಾಲ್ಕು, ಸಿಕ್ಸ್ ಕ್ಯಾರಿ, ಎಂಟೊಂದ್ಲಿ ಎಂಟು, ಎಂಟು ಕೂಡಿಸು ಆರು ಹದಿನಾಲ್ಕು, ಹದಿನೆಂಟು ಎಂಟ್ಲಿ ನೂರ ನಲವತ್ತ್ನಾಲ್ಕು. ಈ ಥರ ಮಾಡಿ ನೋಡ್ಕೊಳ್ಬೋದು. ಮೈನಸ್ ಶೇಷ ಸೊನ್ನೆ, ಭಾಗಲಬ್ಧ ಎಷ್ಟು? ಹದಿನೆಂಟು. ಮುಂದಿನ ಲೆಕ್ಕ ಇಪ್ಪತ್ತೇಳರಿಂದ ಎಂಟುನೂರ ಅರವತ್ತ್ನಾಲ್ಕನ್ನು ಭಾಗಿಸಿ. ಇಪ್ಪತ್ತೇಳು ಒಂದ್ಲಿ ಇಪ್ಪತ್ತೇಳು, ಇಪ್ಪತ್ತೇಳು ಎರಡ್ಲಿ ಐವತ್ನಾಲ್ಕು, ಇಪ್ಪತ್ತೇಳು ಮೂರ್ಲಿ ಎಷ್ಟು? ಎಂಬತ್ತ ಒಂದು. ಇಪ್ಪತ್ತೇಳು ಮೂರ್ಲಿ ಎಂಬತ್ತ ಒಂದು. ಮೈನಸ್ ಆರರಿಂದ ಒಂದು ಕಳೆದಾಗ ಐದು, ಎಂಟರಿಂದ ಎಂಟು ಕಳೆದಾಗ ಸೊನ್ನೆ. ಮೇಲಿನ ಸಂಖ್ಯೆನ ಕೆಳಗೆ ತಗೊಳ್ಳಿ. ಇಪ್ಪತ್ತೇಳು ಎಷ್ಟಲಿ ಐವತ್ನಾಲ್ಕು, ಇಪ್ಪತ್ತ ಏಳು ಎರಡ್ಲಿ, ಇಪ್ಪತ್ತೇಳು ಎರಡ್ಲಿ ಐವತ್ತ ನಾಲ್ಕು. ಮೈನಸ್ ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ, ಐದರಿಂದ ಐದು ಕಳೆದಾಗ ಸೊನ್ನೆ, ಶೇಷ ಸೊನ್ನೆ, ಭಾಗಲಬ್ಧ ಎಷ್ಟು? ಮೂವತ್ತ ಎರಡು. ಮುಂದಿನ ಲೆಕ್ಕ ಇಪ್ಪತ್ತ ಒಂದರಿಂದ ಆರುನೂರ ಮೂವತ್ತನ್ನು ಭಾಗಿಸಿ. ಇಪ್ಪತ್ತೊಂದು ಎಷ್ಟಲಿ ಅರವತ್ತ್ಮೂರು, ಇಪ್ಪತ್ತೊಂದು ಮೂರ್ಲಿ, ಮೂರೊಂದ್ಲಿ ಮೂರು, ಮೂರೆರಡ್ಲಿ ಆರು, ಇಪ್ಪತ್ತೊಂದು ಮೂರ್ಲಿ ಅರವತ್ತ ಮೂರು. ಮೈನಸ್ ಮೂರರಿಂದ ಮೂರು ಕಳೆದಾಗ ಸೊನ್ನೆ, ಆರರಿಂದ ಆರು ಕಳೆದಾಗ ಸೊನ್ನೆ. ಇನ್ನೊಂದು ಸಂಖ್ಯೆ ಇದೆಯಲ್ಲ, ಸೊನ್ನೆ ಇದೆ, ಅದನ್ನು ಕೆಳಗೆ ತಗೊಳ್ಳಿ. ಇಪ್ಪತ್ತೊಂದು ಎಷ್ಟಲಿ ಸೊನ್ನೆ, ಇಪ್ಪತ್ತೊಂದು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ, ಇಪ್ಪತ್ತೊಂದು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಭಾಗಲಬ್ಧ ಎಷ್ಟು? ಮೂವತ್ತು, ಶೇಷ ಸೊನ್ನೆ.